ಕೈ ಓಟ್ ಕೊಟ್ಟು ಕೈ ಹಿಡಿದಿದ್ದಾರೆ. ನಾವು ಭಾಳ ಸಂತೋಷ. ಮುಂದೂ ಹಿಂಗೆ ಇರಬೇಕು ಅಂತ ನಾವು ಬೇಡ್ಕೊತವ್ನಿ.
ಏನ?
ಭಾಳ ಸಂತೋಷ ಇದೆ.
ಬಹಳ ಕಷ್ಟಪಟ್ಟಿದ್ರು.
ಅಂಥ ಕಷ್ಟ ಯಾರಿಗೂ ಇಲ್ಲ ಬಿಡಿ. ಅಂತ ಕಷ್ಟಪಟ್ಟವನ, ಅಂತ ಕಷ್ಟಪಟ್ಟು ತಕೊಂಡೋಗಿ ಅವರು
ಬೇರೆ ಬೇರೆ ಕಡೆಯಿಂದ ಅಭಿಮಾನಿಗಳು ಬರ್ತಾರೆ, ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಮಾತಾಡ್ಸಿರ್ತಾರೆ.
ಬರ್ತಾರೆ, ಮಾತಾಡ್ಸುವ.
ಅಲ್ಲ, ಏನು ಅನಿಸ್ತದೆ ಈ ಕ್ಷಣಕ್ಕೆ?
ತುಂಬ ಖುಷಿ.
ಚಿಕ್ಕ ವಯಸ್ಸಲ್ಲಿ ಗಿಲ್ಲಿ ಹೆಂಗಿದ್ರು ಅಂತೇಳಿ?
ಚಿಕ್ಕ ವಯಸ್ಸಲ್ಲಿ ಅಂತಂದರೆ ಅವನು ರಜಾ ಕೊಡ್ತು ಅಂತಂದ್ರೆ ಸ್ಕೂಲ್ಲಿ ಅವ್ನು ಹಿಡಿದ ಕಷ್ಟ ಬಂದ್ಬಿಟ್ಟಿತ್ತು ನನಗೆ. ಕೊನೆಗೆ ಕಟ್ಟಾಕು ಅಂತ ಮಾಡಿದೆ. ಬೆಳಿಗ್ಗೆ ಹುಡುಗರು ಸೆಟ್ ಮಾಡ್ಕೊಂಡು ಕಟ್ತಂದ್ರೆ ಯಾವ ಕಟ್ಟಲ್ಲಿ ಕೆರೆ ನೀರು ಮುಳುಗ್ತಾನೋ, ಯಾವ ಬಾಂಬೆ ನೀರು ಮುಳುಗ್ತಾನೋ, ಯಾವ ಮಾವಿನ ಮರ ತೆಗಿನ ಮರ ಅಂತ ನನಗೆ ಗೊತ್ತಿರಲಿಲ್ಲ. ಅದೊಂದು ಕ್ವಾಟ್ಲ ಕೊಟ್ಟಿದ್ದು. ಅದು ಬಿಟ್ಟರೆ ಇವ್ನು ಯಾವ ಇಲ್ಲ ನನ್ನ ಮಗ ಅಂತ ಕೊಟ್ಟ.
ಏನ್ ಮಾಡ್ತೀರಿ ಈಗ? ಅರ್ಧ ಕೋಟಿ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದಿರಿ?
ಅವನಿಷ್ಟ ಅದು, ಅವನಿಷ್ಟ ಅದು, ಅವನಿಷ್ಟ ಅದು ಅನ್ನಲ್ಲ.
ಮಾತಾಡಿದಿರಾ? ನಿನ್ನೆ ಮಾತಾಡಿದ್ರಾ? ಹಾ.
ಆ ಕ್ಷಣ ಹೇಗೆ ಅನಿಸ್ತು ಅವನ ಗೆಲುವು?
ಭಾಳ ಖುಷಿ, ಭಾಳ ಖುಷಿ ಸರ್, ಭಾಳ ಸಂತೋಷ.
ಈಗ ನೀವು ಏನಾಗ್ಬೇಕು ಗಿಲ್ಲಿ ಅಂತ ನೀವು ಕನಸ್ಕೊಂಡಿದ್ರಿ ನೀವು?
ನಮ್ದು ಯಾವುದೋ ಈ ಕನಸೇ ಗೊತ್ತಿಲ್ಲ ನಮ್ಗೆ.
ಅಲ್ಲ, ನೀವ್ ಏನ್ ಅನ್ಬೇಕು ಅನ್ಕೊಂಡಿದ್ರಿ?
ಇಲ್ಲ ಇಲ್ಲ ಇಲ್ಲ, ಅವನೇನೋದು ಓದಿಸ್ಬಿಟ್ಟು ದೊಡ್ಡ ಕೆಲಸ ಸೇರ್ಸುವಂತ ಮಾಡಿದೆ. ಯಾವ್ದಾರ ಡ್ಯೂಟಿ ಸೇರ್ಕೊಂಡು ಸುಖಕ್ಕೆ ಅನ್ನ ಉಣ್ಲ, ನಮ್ಮಗ ಜಮೀನು ಉಳ್ಬೇಡ, ಕುರಿ ಕಾಯ್ಬೇಡ ಅಂತ ಹೇಳಿದ್ವಿ. ಅದು ನನ್ನ ಇಷ್ಟ ಅಂತ ಈಗ ಅದು ಅವನಿಷ್ಟನ ಹೋಗಿ ಈ ಥರ ಮಾಡೋಣ ಸರ್.
ಓದಿನಲ್ಲಿ ಆಸಕ್ತಿ ಇತ್ತ ಅವ್ರಿಗೆ?
ಅದೇ ITI ಮುಗಿಸೋ ಅಷ್ಟೇ, ITI ಮುಗಿಸ್ರು ಅಷ್ಟೇ
ಹಾಂ. ಅಲ್ಲ, ಇವತ್ತು ಮೆರವಣಿಗೆ ಮಾಡಬೇಕು ಅಂದ್ಕೊಂಡಿದ್ದಾರೆ ಮಧ್ಯಾಹ್ನ 3 ಗಂಟೆಗೆ. ಸೊ ಏನು ಹೇಳ್ತೀರಿ ನೀವು? ಹೋಗ್ತೀರಿ ಜೊತೆಯಲ್ಲಿ?
ಸಾರ್.
ಹಾಂ ಹಾಂ
ನನಗೆ ಹೋಯ್ತೀವಿ, ಆದರೆ ಇದು ಕೊಡಬೇಕಲ್ಲ. ನನಗೂ ಆಪ್ರೇಷನ್ ಆಗಿ 6 ತಿಂಗಳಲ್ಲಿ ಹಾರ್ಟ್ ಸರ್ಜರಿ, ಇನ್ನು ಅದು ಬೇರೆ ತುಳಿದು ಬಿಟ್ಟು ಅದಕ್ಕೂ ಬೇರೆ ಎಡವಟ್ಟ.
ಹಾಂ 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 ಹಾಂ. ಅಭಿಮಾನಿಗಳೆಲ್ಲ ನಿಮ್ಮ ಮನೆ ಹತ್ರ ಬರ್ತಾವ್ರೆ ಈಗ, ಏನು ಅನ್ಸುತ್ತೆ?
ಭಾಳ ಖುಷಿ ಐತೆ.
ಹಾಂ.
ಈಗ ಒಬ್ಬ ಮಗನ್ ಮದುವೆ ಮಾಡಿದೀರಾ, ಇವಾಗ ಗಿಲ್ಲಿ ಒಬ್ಬ ಬಾಕಿ ಇದಾರೆ, ಯಾವ ಮದುವೆ?
ಅವನಿಷ್ಟ ಅದು. ಅವ್ನು ಯಾವಾಗ ಕೇಳ್ತಾ ಅವತ್ತು ಮದುವೆ ಮಾಡಿಕೊಡುವ. ನಾನು ಬಲವಂತ ಮಾಡ್ಕೊಡೋಕ್ಕೂ ಅಲ್ಲ, ಮಾಡ್ಕೊಳ ಬೇಡ ಅಂತ ಹೇಳೋಕೆ ಹೋಗೋದಿಲ್ಲ.
ಹೆಣ್ಗಿ ನೋಡಿದಿರಾ ಹೆಂಗೆ?
ಇಲ್ಲ
ಸರ್, ಒಂದು ವೇಳೆ
ಅಲ್ಲ, ಬಿಗ್ ಬಾಸ್ ಅಲ್ಲಿ ಕಾವ್ಯಾಗಿ
ಇಲ್ಲ ಇಲ್ಲ ಇಲ್ಲ, ಹೌದು, ಅವನಿಷ್ಟ ಅದು, ಅವನ ಖುಷಿ.
ಅವ್ರು ಮೆಚ್ಚಿದ ಹುಡುಗಿ ಮದುವೆ ಮಾಡ್ತೀರಾ ನೀ?
ಹಾಂ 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 ಹಾಂ.
ನೀವೇ ನೋಡಕ್ ಹೋಗಲ್ಲ.
ಹ್ಞೂ, ಆಯ್ತು.
ಅವನು ಯಾವ ಹುಡುಗಿ ಸೆಟ್ ಮಾಡ್ಕೊತಾನೆ ಆ ಹುಡುಗಿ ಮದುವೆ ಮಾಡಮ್ಮ.
ಸರ್, ಬಿಗ್ ಬಾಸಲ್ಲಿ ನೋಡಿದಾರಲ್ಲ, ಅವ್ರೇನಾದ್ರು ಕೇಳಿದ್ರೆ ಮಾಡ್ಕೊಡ್ತೀರಾ?
ನಾನಂತೂ ಹಾಂ ಹಾಂ, ಅವ್ರ ಇಷ್ಟ, ಅವ್ರು ಒಪ್ಕೊಂಡ್ಮೇಲೆ ಮಾಡ್ಕೊಡ್ತೀವಿ.
ನಡೀತಾ ಫೋನು.
ಹಾಂ.
ನಮ್ಮ ಅನುಮತಿ ಇಲ್ಲ, ಅವ್ರದ್ದು ಅವ್ರ ಇಷ್ಟ ಅದು. ಗಿಲ್ಲಿ ಇಷ್ಟ. ಅವ್ನಿಂದ ಹುಡುಗಿ ಮಾಡ್ಕೊತಿರ್ಕಪ್ಪ ಓಕೆ ಮಾಡ್ಕೊಳ್ಳಿ, ನಿಂತ್ಕೊಂಡು ಮಾಡುವ.
ಹ್ಞೂ ಹ್ಞೂ ಆಯ್ತು, ಅವ್ರ ಅಮ್ಮ. ಹ್ಞೂ, ಆಯ್ತು ಅಮ್ಮ, ಬನ್ನಿ ಒಂಚೂರು.
ಅಮ್ಮ ಕೊಡು.
ಅಮ್ಮ.